ನಮಸ್ಕಾರ ವೀಕ್ಷಕರೇ, ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅದೃಷ್ಟ ದೇವತೆ 4 ಕೊನೆಯ ಸಂಚಿಕೆ. ಅತ್ತೆ ಫೋನ್ ಮಾಡಿದಾಗ ಏನು ಚಿಂತೆ ಮಾಡಬೇಡ, ಅವಳೆಲ್ಲ ಇಲ್ಲಿ ಆರಾಮಾಗಿ ಹೊಂದಿಕೊಂಡು ಇದ್ದಾಳೆ ಅಂದಾಗ ಸಂಗೀತಾಗೆ ಸಮಾಧಾನ. ಆದರೆ ನೋಡಿದೆಯೇನೆ ಮಗಳು ಮಗಳು ಅಂತ ಇದ್ದೆ, ನಿನ್ನ ಮಗಳು ಎಲ್ಲರನ್ನೂ ಮರೆತು ಹೇಗೆ ಹಾಯಾಗಿದ್ದಾಳೆ. ಅದಕ್ಕೆ ಹೇಳೋದು ಹೆತ್ತ ಮಕ್ಕಳೇ ತಂದೆ ತಾಯಿ ಅಂತ ಬಯಸೋದು, ಕೊನೆ ಕಾಲಕ್ಕೆ ಆಗೋದು ಅಂತ ಅಂದ ಅಭಯ್ಗೆ ಏನು ಗೊತ್ತು, ದಿನ ರಾತ್ರಿ ತಾಯಿ ತಂಗಿಯ ನೆನಪಲ್ಲಿ ವೈಷ್ಣವಿ ಕಣ್ಣೀರು ತುಂಬಿ ಕೊಂಡು ಮಲಗುತ್ತಿದ್ದದ್ದು. ಅತ್ತ ವೈಷ್ಣವಿ ಓದಿನಲ್ಲೂ ಆಟದಲ್ಲೂ ಮಿಂಚಿದಳು. ಮನೆಯಲ್ಲಿ ಅಂತೂ ಅಜ್ಜಿಗೆ ಮೊಮ್ಮಗಳು ಇರೋದಕ್ಕೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಮೊಮ್ಮಗಳಿಗೆ ಹೊಸದೇನಾದರೂ ಮಾಡಿ ಕೊಡುತ್ತಾ, ನವ ತರುಣಿಯಂತೆ ಓಡಾಡ್ತಾ, ಜೀವನದಲ್ಲಿ ಉತ್ಸಾಹ ಮೂಡಿತ್ತು. ಈ ಮಗುನ ಸಲುವಾಗಿ ಆದರೂ ನಾನು ಬದುಕಬೇಕು ಎಂಬ ಹೊಸ ಆಸೆ ಮೂಡಿತ್ತು. ಸ್ಕೂಲ್ಗೆ ತಾನೇ ಮೊಮ್ಮಗಳನ್ನು ಕಳಿಸಿ ಕರೆದುಕೊಂಡು ಬರುತ್ತಾ ವಾಕ್ ಆದಂತಾಗಿ ಆರೋಗ್ಯವಾಗಿದ್ದಳು. ವೈಷ್ಣು ಸಹ ಬರೀ ಓದು ಅಂತ ಇರದೆ ಅಜ್ಜಿಗೆ ಸಣ್ಣ ಪುಟ್ಟ ಸಹಾಯ ಮಾಡೋದು, ಊಟ ಆಗ್ತಿದ್ದಂತೆ ಅಜ್ಜಿಗೆ ಮಾತ್ರೆ ಕೊಡೋದು ಮಾಡುತ್ತಿದ್ದಳು. ಹೆಣ್ಣು ಮಕ್ಕಳಿಲ್ಲದೆ ಕಳೆದ ವಯಸ್ಸು, ಇರುವ ಒಬ್ಬ ಗಂಡು ಮಗ ಅವನಾಯ್ತು ಓದು ಕೆಲಸ ಅಂತ ಅಷ್ಟೇ ಇರೋದರಿಂದ ಅವಳನ್ನು ಆರೈಕೆ ಮಾಡುವ ಜೀವವೇ ಇರಲಿಲ್ಲ. ಸೊಸೆ ಇಲ್ಲಿ ಇರುವಾಗ ಚೆನ್ನಾಗಿ ನೋಡಿಕೊಂಡಳು. ನಾನೇ ಮಕ್ಕಳು ಆಗದ್ದಕ್ಕೆ ಮನ ನೋಯಿಸಿದಕ್ಕೆ ಅಭಯ್ ಬೇರೆ ಊರಿಗೆ ವರ್ಗ ಮಾಡಿಸಿಕೊಂಡು ಹೋದ ನಂತರ ಅವಳ ಪ್ರೀತಿಯನ್ನು ನಾನೇ ಕಳೆದುಕೊಂಡ ಹಾಗಾಯ್ತು. ಈಗ ಮೊಮ್ಮಗಳು ತೋರುತ್ತಿರುವ ಅಕ್ಕರೆಗೆ ಆನಂದ ಬಾಷ್ಪ ಸುರಿದಿತ್ತು. ಯಾವ ಜನ್ಮದ ಬಂಧವೋ ಇದು, ಸಂಬಂಧವೇ ಇಲ್ಲದ ಮಗು ಅಜ್ಜಿ ಅನ್ನುತ್ತಾ ಜೀವನದ ಚಿಲುಮೆಯಾಗಿದೆ, ಆಸರೆಯ ಆಶಾ ಕಿರಣವಾಗಿದೆ. ಮಲಗಿದ ವೈಷ್ಣವಿಯನ್ನು ತಲೆ ನೇವರಿಸುತ್ತಾ ಮುತ್ತಿಟ್ಟಳು. ವೈಷ್ಣು ದೂರಾದರೂ ಅತ್ತೆ ಮನೆಯಲ್ಲಿ ಸಂತೋಷದಿಂದ ಇರುವ ನೆಮ್ಮದಿ ಸಂಗೀತಾಗೆ. ಅತ್ತೆ ಹೇಳಿದಂತೆ ಅವಳ ನೆನಪಿನಲ್ಲಿ ಅವಳ ಕುರಿತು ಮನೆಯಲ್ಲಿ ಜಗಳ ಆಗದಂತೆ ಎಚ್ಚರ ವಹಿಸಿದಳು. ಮಕ್ಕಳ ವಿಷಯದಲ್ಲಿ ಜಗಳ ಆಗಿ ಮುನಿಸಿಕೊಂಡು ಮಲಗುತ್ತಿದ್ದ ದಂಪತಿಗಳು ಖುಷಿ ಇಂದು ಇರುಳ ಸುಖ ಸಂತೋಷ ಅನುಭವಿಸಿದರು. ಸಂಗೀತ, ವೈಷ್ಣವಿ ಹೋದ ಮೇಲೆ ಎಷ್ಟು ಖುಷಿಯಿಂದ ಇದೆವೆ, ದಿನ ಜಗಳ ಇಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇದೆ. ನಾನು ನನ್ನ ಮಗಳು ನೀನು ಇಷ್ಟೇ, ಈ ಸಂಸಾರದಲ್ಲಿ ಎಷ್ಟು ಆನಂದ ಇದೆ. ಈಗಲಾದರೂ ತಿಳಿತಾ ಅದೃಷ್ಟ ದೇವತೆ ವೈಷ್ಣವಿ ಅಲ್ಲ ಅಂತ. ಗಂಡನ ಮಾತಿನಿಂದ ಮೈಯೆಲ್ಲ ಉರಿದರು ರಾತ್ರಿ ಹೊತ್ತಲ್ಲಿ ಜಗಳ ಏಕೆ ಎಂದು ಸುಮ್ಮನೆ ಮಲಗಿದಳು. ಸಂಗೀತ, ವರ್ಷಾಗೂ ಹತ್ತಿರ ಹತ್ತಿರ 4 ವರ್ಷ, ಇನ್ನೊಂದು ಮಗು ಯಾಕೆ ಮಾಡ್ಕೋಬಾರದು? ನೋಡು ಅಭಯ್, ಈಗಾಗಲೇ ವಯಸ್ಸು 45 ದಾಟಿದೆ ನಿನಗೆ. ಈ ವಯಸ್ಸಿನಲ್ಲಿ ಮಗು ಮಾಡಿಕೊಂಡರೆ ಮುಂದೆ ಆ ಮಗು ತನ್ನ ಕಾಲ ಮೇಲೆ ತಾನು ನಿಲ್ಲುವವರೆಗೆ ಅದನ್ನು ನೋಡಿಕೊಳ್ಳುವ ದೈಹಿಕ ಆರ್ಥಿಕ ಶಕ್ತಿ ಇದೆನಾ ಮೊದಲು ಯೋಚನೆ ಮಾಡಿ. ಹಾಗೆ ನನಗೂ 40 ದಾಟಿದೆ. ಈ ವಯಸ್ಸಿನಲ್ಲಿ ಮಗು ಆದರೆ ತಾಯಿ ಮಕ್ಕಳು ಇಬ್ಬರಿಗೂ ತೊಂದರೆ ಅನ್ನೋ ಯೋಚನೆ ಕೂಡ ಮಾಡಿ ಅಂದು ಅತ್ತ ತಿರುಗಿದಳು. ಆರ್ಥಿಕವಾಗಿ ತೊಂದರೆ ಏನಿಲ್ಲ, ನೀನು ದೈಹಿಕವಾಗಿ ಮಗು ಕೊಡಲು ಗಟ್ಟಿಯಾಗಿ ಸಿದ್ಧ ಆಗಿದ್ದರೆ.
ನನ್ನಿಂದ ಆಗಲ್ಲ ಅಭಯ್, ವರ್ಷ ಹುಟ್ಟಿದಾಗಲೇ ಸಿಜರಿಯನ್ ಮಾಡಿಸಿಕೊಂಡು ನೋವಲ್ಲಿ ಒದ್ದಾಡಿದೆ. ಆಗ ಅತ್ತೆ ಏನೋ ಜೊತೆಗೆ ಇದ್ರು ನಡೆಯಿತು. ಈಗ ವೈಷ್ಣು ಅವರ ಜೊತೆ ಓದಲು ಇದ್ದಾಳೆ, ಅತ್ತೆ ರಜಾ ಹಾಕಿಸಿ ಬರಲು ಆಗಲ್ಲ, ಜೊತೆಗೆ ನನ್ನ ಆರೈಕೆ ಮಾಡುವಷ್ಟು ದೈಹಿಕ ಶಕ್ತಿ ಕೂಡ ಈಗ ಅವರಿಗಿಲ್ಲ. ವರ್ಷ ವರ್ಷ ವಯಸ್ಸು ಹೆಚ್ಚಿದಂತೆ ಶಕ್ತಿ ಕುಗ್ಗತ್ತಾ ಹೋಗುತ್ತೆ. ದುಡ್ಡು ಕೊಟ್ಟರೆ ಯಾವುದಾದರೂ ನರ್ಸ್ ಬಂದು ಮಾಡ್ತಾರೆ, ಅದರ ಬಗ್ಗೆ ಯೋಚನೆ ಮಾಡಬೇಡ. ಎಷ್ಟು ದುಡ್ಡು ಕೊಟ್ಟು ನರ್ಸ್ ಅಥವಾ ಇನ್ನಾರನ್ನೋ ಕೆಲಸದವಳನ್ನು ಕರೆದುಕೊಂಡು ಬಂದರೆ ಅವರು ಮನೆಯವರ ರೀತಿ ಮಾಡಲ್ಲ. ಹೆಂಡತಿಯ ನಿರಾಕರಣೆಗೆ ಬೇಸರ ಮಾಡಿಕೊಂಡು ಅತ್ತ ತಿರುಗಿ ಮಲಗಿದನು. ಸಂಗೀತ ಆಗಾಗ ಮಗಳನ್ನು ನೋಡಲು ಹೋದಾಗ ವರ್ಷಾಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದಳು. ಮೊದಲೆಲ್ಲ ಅಕ್ಕನ ಜೊತೆ ಆಡುತ್ತಿದ್ದವಳಿಗೆ ಈಗ ಒಂಟಿಯಾಗಿದ್ದಳು. ಮೊದಲು ಅಪ್ಪ ಇದ್ದಾಗ ಅಷ್ಟೇ ಅಪ್ಪನ ಮೊಬೈಲ್ ಹಿಡಿದುಕೊಂಡು ಆಡುತ್ತಿದ್ದರೆ, ಈಗ ಹಠ ಹಿಡಿದು ಅಮ್ಮನ ಮೊಬೈಲ್ ತೆಗೆದುಕೊಂಡು ಆಡುತ್ತಾ ಕುಳಿತಿರುತ್ತಿದ್ದಳು. ಮನೆಯಲ್ಲಿ ಮೊಬೈಲ್ ಹಿಡಿದುಕೊಂಡು ಇರುವ ವರ್ಷ, ಅಜ್ಜಿಯ ಮನೆಗೆ ತಾಯಿಯ ಜೊತೆಗೆ ಹೋದಾಗ ಅಕ್ಕನೊಂದಿಗೆ ಆಡುತ್ತಿದ್ದಳು, ನಲಿಯುತ್ತಿದ್ದಳು. ಅಕ್ಕ ಹೇಳುವ ಕಥೆಯನ್ನು ಗಮನವಿಟ್ಟು ಕೇಳುತ್ತಿದ್ದಳು. ವರ್ಷಾನ ನಡೆ ಸಂಗೀತಾಗೆ ಸಮಾಧಾನ ತಂದಿತ್ತು. ಅಕ್ಕ ತಂಗಿ ಆದರೂ ಪ್ರೀತಿಯಿಂದ ಇದ್ರೆ ವೈಷ್ಣವಿನ ಕರೆದುಕೊಂಡು ಹೋಗಬಹುದು ಅನ್ನೋ ಯೋಚನೆ ಸಂಗೀತಾನದು. ವರ್ಷಗಳು ಉರುಳಿದರೂ ಅಭಯ ಏನೂ ಮಗಳನ್ನು ನೋಡಲು ಹೋಗಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಮಗಳ ಜೊತೆ ಓದಿನ ವಿಷಯದ ಬಗ್ಗೆ ಫೋನ್ನಲ್ಲಿ ಮಾತು ಅಷ್ಟೇ. ಆದರೆ ಸಂಗೀತಾ ಗಂಡ ಕೆಲಸದ ಮೇಲೆ ಹೊರಗೆ ಹೋದ್ರೆ ಮಗಳನ್ನು ಕರೆದುಕೊಂಡು ಅತ್ತೆಯ ಬಳಿ ಬಂದು ಬಿಡುತ್ತಿದ್ದಳು. ಈ ವಿಷಯ ಏನೂ ಅಭಯ್ ಕಾಪಿಡ್ ಗೊತ್ತಿರಲಿಲ್ಲ ಅಂತೆನಲ್ಲ, ಸಂಗೀತಾ ತಿಳಿಸಿಯೇ ಹೋಗುತ್ತಿದ್ದಳು. ಬೇಡ ಎಂದರೆ ಮತ್ತೆ ಮನಸ್ತಾಪಕ್ಕೆ ದಾರಿ ಆಗುತ್ತೆ ಅಂದು ವೈಷ್ಣವಿ ಹಾಗೂ ಸಂಗೀತಾನ ಪ್ರೀತಿಗೆ ಅಡ್ಡಪಡಿಸಲಿಲ್ಲ. ತಾಯಿಯ ಜೊತೆಗೆ ಅಜ್ಜಿ ಮನೆಗೆ ಹೋಗುತ್ತಿದ್ದ ವರ್ಷಾಗೆ ಅಕ್ಕನನ್ನು ಕಂಡರೆ ತುಂಬಾ ಪ್ರೀತಿ, ಅವಳಿಗೂ ತಂಗಿ ಬಂದರೆ ಅಷ್ಟೇ ಖುಷಿ. ಮಕ್ಕಳಿಬ್ಬರ ಈ ಹೊಂದಾಣಿಕೆ ಪ್ರೀತಿ ಸಂಗೀತಾಗೆ ಸಮಾಧಾನ ನೀಡಿತ್ತು. ಹೆಚ್ಚಿನ ಫೀಸ್ ಕೊಟ್ಟು ಕಳಿಸಬೇಕಾಯ್ತಲ್ಲ ಅನ್ನೋ ಕೋಪ ಇದ್ದರೂ, ಮಗಳ ಓದು, ಸ್ಕೂಲ್ಗೆ ಟಾಪರ್, ಆಟ, ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಮುಂದೆ ಇರೋದು ಅಭಯ್ಗೆ ಸಮಾಧಾನ ತಂದರೂ, ತಂದೆಯಾಗಿ ಜವಾಬ್ದಾರಿ ಹೊತ್ತನೆ ಹೊರತು ಪ್ರೀತಿ ತೋರಲಿಲ್ಲ. ಇತ್ತ ಮುದ್ದಿನ ಮಗಳು ವರ್ಷ ಓದಿನಲ್ಲಿ ಹಿಂದೆ ಇರುವುದಕ್ಕೆ ಬೇಸರ ಆದರೂ, ಚಿಕ್ಕವಳು ಮುಂದೆ ಸರಿ ಹೋಗ್ತಾಳೆ ಅಂದದ್ದೇ ಬಂತು. 1ನೇ ತರಗತಿಗೆ ಬಂದ್ರೂ ಅಲಸ್ಯ, ಮೊಬೈಲ್ ಗೀಳು ಅವಳಲ್ಲಿ ತುಂಬಿತ್ತು. ಸಂಗೀತ ಎಷ್ಟು ಸಹನೆಯಿಂದ ಕಲಿಸಲು ಹೋದರೂ ಕೇಳುತ್ತಿರಲಿಲ್ಲ. ಅಪ್ಪ ಅಮ್ಮ ಸ್ವಲ್ಪ ಗದರಿದರೆ ಅಳುತ್ತಾ ಮನಸ್ಸು ಕರಗಿಸಿ ಮತ್ತೆ ಓದಿನಲ್ಲಿ ಹಿಂದೆ ಬೀಳೋದೇ ಇಬ್ಬರಿಗೂ ಚಿಂತೆಯಾಗಿತ್ತು. ಮನೆಯಲ್ಲಿ ಹೇಳಿ ಅದ್ದು ಕೇಳಲ್ಲ ಅಂದು ಟ್ಯೂಷನ್ಗೆ ಹಾಕಿದರೂ ಬದಲಾವಣೆ ಏನೂ ಕಾಣಲಿಲ್ಲ. ಅತ್ತ ಸಾಕು ಮಗಳಿಗೆ ಮನೆಯಲ್ಲಿ ಹೇಳಿ ಕೊಡುವಂತವರೂ ಇಲ್ಲ, ಟ್ಯೂಷನ್ ಕೂಡ ಇಲ್ಲ, ಆದರೂ ಟಾಪರ್, ಸ್ಕೂಲ್ನಲ್ಲಿ ಕೇಳಿದ್ದು ಪುಸ್ತಕ ಓದಿಯೇ ಹೆಚ್ಚಿನ ಅಂಕಗಳಿಸುವುದನ್ನು ನೋಡಿ, ಹೆತ್ತ ಮಗಳಿಗೆ ಎಲ್ಲ ಸೌಕರ್ಯ ಒದಗಿಸಿದರೂ ಉಪಯೋಗ ಆಗಲಿಲ್ಲ ಎಂಬ ನೋವು ತುಂಬಿತು. ಸ್ಕೂಲ್ ಟೀಚಿಂಗ್ ಸರಿ ಇಲ್ಲ, ಅದಕ್ಕೆ ಮಗಳು ಹೀಗೆ ಅಂದುಕೊಂಡು ಅನೇಕ ಸ್ನೇಹಿತರನ್ನು ವಿಚಾರಿಸಿ ಒಳ್ಳೆಯ ಸ್ಕೂಲ್ ಎಂದು ಹೆಸರು ಮಾಡಿದ ಶಾಲೆಗೆ ಹಾಕಿದರೂ ಬದಲಾವಣೆ ಏನೂ ಕಾಣಲಿಲ್ಲ. ಭಯ ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ಇನ್ನೂ ವಯಸ್ಸು ಇದೆ, ಬದಲಾಗ್ತಾಳೆ ಅವಳ ಆಸಕ್ತಿ ಯಾವುದರಲ್ಲಿ ಇರುವುದೋ ಗುರುತಿಸಿ ಪ್ರೋತ್ಸಾಹಿಸೋಣ ಎಂದು ಸಂಗೀತ ಅಂದರು. ಯಾವುದೇ ಆಸಕ್ತಿಯಲ್ಲಿ ಮುಂದುವರೆಯಲಿ ಬೇಡ ಅನ್ನಲ್ಲ, ಆದರೂ ಓದು ಮುಖ್ಯ ಅಲ್ವಾ, ಅದರಲ್ಲಿ ಆಸಕ್ತಿ ತೋರತಾ ಇಲ್ಲ, ಅವಳೇನು ಔಟ್ ಆಫ್ ಅಂಕ ತೆಗೆಯೋದು ಬೇಡ, ಆದರೆ ಇಷ್ಟು ಕಡಿಮೆನಾ? ಇಷ್ಟೆಲ್ಲ ಆದರೂ ಮುದ್ದಿನ ಮಗಳ ಮೇಲಿನ ಪ್ರೀತಿ ಏನೂ ಕಡಿಮೆ ಆಗಿರಲಿಲ್ಲ. ಓದಿನ ವಿಷಯದಲ್ಲಿ ಮಗಳಿಗೆ ಕೈ ಎತ್ತಿದ್ದು ಇದೆ, ಆದರೆ ಅವಳ ಕಣ್ಣೀರು ಮನಸ್ಸು ಕರಗಿಸಿ ಬಿಟ್ಟು, ಮುಂದೆ ಬದಲಾಗಬಹುದು, ಇನ್ನೂ ಎರಡನೆಯ ತರಗತಿ ಈಗ, ತಿಳುವಳಿಕೆ ಬಂದ ಮೇಲೆ ಬದಲಾಗ್ತಾಳೆ ಎಂದು ಸುಮ್ಮನಾಗುತ್ತಿದ್ದ. ಇತ್ತ ವೈಷ್ಣು 5ನೇ ತರಗತಿ, ನವೋದಯ ಕಲಿಯಲು ಬಯಸಿದಾಗ, ಮಗಳು ಜಾಣೆ ಇರುವುದರಿಂದ, ಇದಕ್ಕೆ ಒಂದಷ್ಟು ಫೀಸ್ ಹಾಕಿ ಕಲಿಸಿದರೆ ಪಾಸಾಗುವಷ್ಟು ಬುದ್ಧಿ ಅಂತೂ ವೈಷ್ಣವಿಗೆ ಇದೆ, ಮುಂದೆ ಓದಿನ ಖರ್ಚು ಆದರೂ ತಪ್ಪುತ್ತೆ, ದುಡ್ಡು ಉಳಿಯುತ್ತೆ, ಜೊತೆಗೆ ಪದೇ ಪದೇ ಸಂಗೀತಾ ಮಗಳನ್ನು ನೋಡಲು ಹೋಗುವುದಾದರೂ ತಪ್ಪುತ್ತೆ ಎಂಬ ದೂರಾಲೋಚನೆಯಿಂದ ನವೋದಯ ಕ್ಲಾಸ್ಗೆ ಸೇರಿಸಿದನು. ಈಗೀಗಂತೂ ಅಜ್ಜಿಗೆ ಕೆಲಸ ಹಚ್ಚದೆ ಕಸ ಗೂಡಿಸಿ, ರಂಗೋಲಿ ಹಾಕಿ, ಅಜ್ಜಿಗೆ ತಾನೇ ಕಾಫಿ ಮಾಡಿಕೊಡುವಷ್ಟು ವೈಷ್ಣವಿಯಲ್ಲಿ ಪ್ರಬುದ್ಧತೆ ತುಂಬಿತ್ತು. 11 ವರ್ಷದ ವೈಷ್ಣವಿಗೆ ಎಲ್ಲ ಸೂಕ್ಷ್ಮ ಅರ್ಥ ಆಗುತ್ತಿತ್ತು. ತಾಯಿಯ ಆರೋಗ್ಯ ವಿಚಾರಿಸಲು ಫೋನ್ ಮಾಡಿದಾಗಲೆಲ್ಲ, ನನ್ನ ಮೊಮ್ಮಗಳು ಇದಾಳೆ, ನನ್ನ ನೋಡಿಕೊಳ್ಳಲು ನೀನೇನು ಯೋಚನೆ ಮಾಡಬೇಡ ಅಂದು ಮಗನಿಗೆ ಹೇಳುತ್ತಿದ್ದಳು. ಬೆಳೆಯುತ್ತಿರುವ ವೈಷ್ಣವಿ ಸಣ್ಣ ಸಣ್ಣ ಸೂಕ್ಷ್ಮಗಳನ್ನು ಗಮನಿಸುತ್ತಿದ್ದಳು. ಅಮ್ಮ ಆಗಾಗ ಬಂದರೂ ಅಪ್ಪ ಬರಲ್ಲ ಎಂಬ ನೋವು ತುಂಬಿತ್ತು. ಸ್ಕೂಲ್ನಲ್ಲಿ ಪಠ್ಯ ಪುಸ್ತಕದಲ್ಲಿ ಬಂದ ಅನಾಥೆ ಎಂಬ ಪಾಠ ಮನದಲ್ಲಿ ಅಚ್ಚು ಒತ್ತಿತ್ತು. ನಾನು ಅನಾಥೆನಾ? ಅದಕ್ಕೆ ಅಪ್ಪ ನನ್ನ ಪ್ರೀತಿಸ್ತಾ ಇಲ್ವಾ? ನಾನು ದತ್ತು ಮಗಳ? ಹೀಗೆ 11 ವರ್ಷದ ವೈಷ್ಣವಿಯಲ್ಲಿ ಪ್ರಶ್ನೆಗಳು ತುಂಬಿ ಅಜ್ಜಿಯನ್ನು ಪ್ರಶ್ನಿಸಿದಾಗ, ತಬ್ಬಿಕೊಂಡ ಅಜ್ಜಿ, ಅಲ್ಲ ವೈಷ್ಣು, ನೀನು ಅನಾಥೆಯಲ್ಲ ಅಂದು ಸಮಾಧಾನಿಸಿದಳು. ಸಂಗೀತಾಗೆ ವಿಷಯ ತಿಳಿದರೆ ಬೇಸರಿಸಿಕೊಳ್ಳುವಳೆಂದು ವೈಷ್ಣವಿ ಆಡಲು ಹೋದ ಸಮಯದಲ್ಲಿ ಅಭಯ್ಗೆ ಫೋನ್ ಮಾಡಿ, ವೈಷ್ಣುನ ಮನಸ್ಸಿನ ಮೇಲೆ ನಿನ್ನ ನಡವಳಿಕೆ ಪರಿಣಾಮ ಬೀರ್ತಾ ಇದೆ, ಆ ಮಗು ತಂದೆಯ ಪ್ರೀತಿ ಬಯಸ್ತಾ ಇದೆ, ಅದಕ್ಕೆ ಅನಾಥೆ ಎಂಬುದು ತಿಳಿಯದಂತೆ ನೋಡಿಕೊಳ್ಳಬೇಕಾಗಿರುವ ನಿನ್ನ ಜವಾಬ್ದಾರಿ ನೀನು ಮರಿತಾ ಇದೀಯಾ ಅಭಯ್? ಅಮ್ಮ ಅವಳಿಗೇನು ಕಡಿಮೆ ಮಾಡಿದೆನೆ ಅಂತ ಹೇಳ್ತಾ ಇದೀಯಾ? ಅನಾಥ ಮಗು ಅಂತ ಅವಳನ್ನೇನು ಹಾಗೆ ಬಿಟ್ಟಿಲ್ಲ, ಹೆಚ್ಚು ಫೀಸ್ ಕೊಟ್ಟು ಅವಳಿಗೆ ಓದಿಸ್ತಾ ಇಲ್ವಾ? ನನ್ನ ಮಗಳಿಗೆ ಸಮವಾಗಿ ಎಲ್ಲ ತಂದು ಕೊಡ್ತಾ ಇಲ್ವಾ? ಹಾಗಲ್ಲ ಅಭಯ್ ಅನ್ನುತ್ತಾ ತಿರುಗಿದವಳಿಗೆ ವೈಷ್ಣವಿ ನಿಂತದ್ದು ಕಂಡು ಹೃದಯ ನಿಂತಂತಾಯ್ತು. ಕಣ್ಣೀರು ತುಂಬಿಕೊಂಡು ಓಡಿ ಬಂದು ತಬ್ಬಿಕೊಂಡು, ಅಜ್ಜಿ ನಾನು ಹಾಗಾದರೆ ನಿಜವಾಗ್ಲೂ ಅನಾಥೇನಾ? ನನ್ನ ಯಾಕೆ ದತ್ತು ತೆಗೆದುಕೊಂಡರು ಅನ್ನೋ ಪ್ರಶ್ನೆಗೆ ಅಜ್ಜಿ ಬಳಿ ಉತ್ತರ ಇಲ್ಲದೆ ತಬ್ಬಿಕೊಂಡು ಅಳುತ್ತಿದ್ದದ್ದು ಅತ್ತ ಅಭಯ್ಗೂ ಕೇಳಿ, ಛೇ ಯಾವ ಸತ್ಯ ಗೊತ್ತಾಗಬಾರದು ಅಂತ ನಾನು ಸಂಗೀತ ನಿರ್ಧರಿಸಿದ್ದೆವೋ ಆ ಸತ್ಯ ಗೊತ್ತಾಗಿ ಹೋಯ್ತು. ಸಂಗೀತಾಗೆ ವಿಷಯ ತಿಳಿದರೆ ಅದೆಷ್ಟು ಕೋಪ ಮಾಡಿಕೊಳ್ಳವಳೋ, ಇದಕ್ಕೆಲ್ಲ ನಾನೇ ಕಾರಣ ಎಂಬ ಅಪರಾಧಿ ಭಾವ ಮೂಡಿತು. ವೈಷ್ಣವಿ ಈಗ ನವೋದಯ ಕ್ಲಾಸ್ ಕಡೆ ಗಮನ ಇಟ್ಟಳು. ನಾನು ಅನಾಥೆ, ಆದರೂ ಅಪ್ಪ ನನಗೆ ಎಲ್ಲ ಓದಿಸ್ತಾ ಇದ್ದಾರೆ, ನಾನು ಪಾಸಾದರೆ ಅಪ್ಪ ಅಮ್ಮನಿಗೆ ಖುಷಿ, ಅಪ್ಪನಿಗೂ ಮುಂದೆ ಫೀಸ್ ಉಳಿಯುತ್ತೆ, ಮುಂದೆ ಕಾಲೇಜ್ವರೆಗೂ ಫ್ರೀ ಅಂತೆ, ಫೀಸ್ ಇಲ್ಲ ಅಂತ ನಮ್ಮ ಟೀಚರ್ ಹೇಳಿದ್ರಲ್ವಾ, ನಾನು ಅನಾಥೆ ಅಪ್ಪನಿಗೆ ಭಾರ ಆಗಬಾರದು ಎಂದು ಪುಟ್ಟ ವೈಷ್ಣವಿಯ ಮನದಲ್ಲಿ ಬೇರೂರಿತು. ಮೊದಲಿನಂತೆ ಆಟ ಮಾತು ಬಿಟ್ಟು ಸದಾ ಓದುತ್ತಿರುವ ಮೊಮ್ಮಗಳನ್ನು ನೋಡಿ ಅಜ್ಜಿಗೆ ಮನದ ಮೂಲೆಯಲ್ಲಿ ಆತಂಕ ತುಂಬಿತ್ತು.
ಅಂದು ಸೆಪ್ಟೆಂಬರ್ ತಿಂಗಳು. ಸಂಗೀತಾನ ಮುಟ್ಟು ಹೆಚ್ಚಾಗಿ, ಆರೋಗ್ಯದಲ್ಲಿ ಏರುಪೇರಾಗಿ, ರಕ್ತ ಹೀನತೆಯಲ್ಲಿ ಬಳಲಿದವಳಿಗೆ ವೈದ್ಯರು ಬೆಡ್ ರೆಸ್ಟ್ ಹೇಳಿದ್ದರು. ಸಂಗೀತಾ ರಕ್ತ ಹೀನತೆಯಿಂದ ಶಕ್ತಿ ಇಲ್ಲದಂತಾಗಿದ್ದಳು. ರಕ್ತದೊತ್ತಡ ಬೇರೆ ಹೆಚ್ಚಾಗಿತ್ತು. ಪತ್ನಿಯ ಆರೈಕೆಗಾಗಿ ತನ್ನ ಮುಖ್ಯ ಪ್ರೋಜೆಕ್ಟ್ ಕೆಲಸ ಮುಂದೂಡಬೇಕಾಗಿ ಬಂತು. 8.5 ವರ್ಷಾನ ಹಠಮಾರಿತನ ಸಂಭಾಳಿಸುವುದೇ ಕಷ್ಟ ಆಗಿತ್ತು ಅಭಯ್ಗೆ. ತಾಯಿಗೆ ಬರಲು ಹೇಳಿದರೆ, ವೈಷ್ಣುನ ಎಕ್ಸಾಮ್ ನಡಿತಾ ಇದೆ ಅಂದರು. ಮುಂದೂಡಿದ ಪ್ರೊಜೆಕ್ಟ ಕೈ ಬಿಟ್ಟರೆ ಲಕ್ಷಾಂತರ ಹಣ ಲಾಸ್ ಆಗುತ್ತೆ. ಇತ್ತ ಪತ್ನಿಯನ್ನು ಬಿಡುವ ಹಾಗಿಲ್ಲ, ಅತ್ತ ಪ್ರೋಜೆಕ್ಟನ್ನು ಕೈ ಬಿಡುವ ಹಾಗಿಲ್ಲ. ಸಂಗೀತಾ ಬೇಗ ಆರಾಮಾದರೆ ಪ್ರೋಜೆಕ್ಟ್ ವರ್ಕ್ ಆರಂಭಿಸಬೇಕೆಂದರೆ, ಸಂಗೀತಾ ಆರೋಗ್ಯದಲ್ಲಿ ವಾರ ದಾಟಿದರೂ ಚೇತರಿಕೆ ಕಂಡು ಬರಲಿಲ್ಲ. ಇನ್ನೇನು ಮುಂದೂಡಿದ ದಿನ ಬಂದೇ ಬಿಟ್ಟಿತು. ಪ್ರೋಜೆಕ್ಟ್ ಕೈ ಬಿಡಬೇಕೆಂದು ಕೊಂಡವನಿಗೆ ತಾಯಿಯ ಕಾಲ್ ಬಂದಿತ್ತು. ವೈಷ್ಣುನ ಎಕ್ಸಾಮ್ ಇವತ್ತು ಮುಗಿಯುತ್ತೆ, ಮಧ್ಯಾಹ್ನ 3 ಗಂಟೆಗೆ ಬರ್ತೀನಿ, ಅಡಿಗೆ ಏನು ಮಾಡಬೇಡ, ಕಟ್ಟಿಕೊಂಡು ಬರ್ತೀನಿ ಅಂದಾಗ ಮತ್ತೆ ಪ್ರೋಜೆಕ್ಟ್ನ ಕನಸು ಚಿಗುರಿತು. ಮನೆಗೆ ಬಂದ ವೈಷ್ಣು ತಾಯಿಯನ್ನು ತಬ್ಬಿಕೊಂಡು ಅಳುತ್ತಿದ್ದಳು. ಮಗಳನ್ನು ಮುದ್ದಿಸಿ, ಅತ್ತೆ ಈ ಬಿಸಿಲಲ್ಲಿ ಯಾಕೆ ಪ್ರಯಾಣ ಮಾಡಲು ಹೋದ್ರಿ, ನಾಳೆ ಬರಬಹುದಿತ್ತು ಅಂದಾಗ ನಾಳೆ ಹೋಗೋಣ ಅಂದರೂ ವೈಷ್ಣು ಕೇಳಲಿಲ್ಲ. ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಾಗಲೇ, ಅಜ್ಜಿ ರೆಡಿ ಆಗಿರು ಸ್ಕೂಲ್ನಿಂದ ಬಂದ ಮೇಲೆ ಹೋಗೋಣ ಅಂದು ಹೇಳಿದ್ದಳು. ಪ್ರತಿದಿನ ಅಜ್ಜಿ ಅಮ್ಮನಿಗೆ ಹುಷಾರಾಯ್ತಾ ಅಂತ ಅದೆಷ್ಟು ಬಾರಿ ನಿನ್ನ ಕೇಳಿ ನೆನಪಿಸಿಕೊಳ್ಳುತ್ತಿದ್ದಳೋ ಅಂದ ಮಾತು ಅಭಯ್ನ ಹೃದಯಕ್ಕೆ ನಾಟಿತ್ತು. ತಾನು ಅನಾಥೆ ಎಂದು ತಿಳಿದ ಮೇಲೂ ತಾಯಿ ಮೇಲೆ ಪ್ರೀತಿ ತುಂಬಿಕೊಂಡಿರುವ ಮಗಳ ಮುಂದೆ ತಾನು ಚಿಕ್ಕವನಾದಂತೆ ಅನ್ನಿಸಿತು. ಮಗಳಿಗೆ ಮುಖ ತೋರಿಸಲು ಮನಸ್ಸಾಗಲಿಲ್ಲ. ಆದರೆ ವೈಷ್ಣವಿಗೆ ಅಪ್ಪ ಮಾತನಾಡಿಸದೇ ಇರುವುದು ನೋವು ತಂದಿತ್ತು. ತನ್ನ ಪ್ರೋಜೆಕ್ಟ್ ವರ್ಕ್ ನಡುವೆ ಮನೆಯ ಕಡೆ ಗಮನ ಇಟ್ಟ. ತನ್ನ ಕೆಲಸ ಮಾಡಲು ಬಿಡದೆ ಕಾಡಿಸುತ್ತಿದ್ದ ಮುದ್ದು ಮಗಳು ವರ್ಷ ಈಗ ಅಕ್ಕನ ಜೊತೆಗೆ ಆಟ, ಅದು ಬೇಕು ಇದು ಬೇಕು ಅನ್ನದೇ ಅವಳ ಜೊತೆಗೆ ಊಟ ಮಾಡುತ್ತಾ, ಅವಳು ಓದುತ್ತಿದ್ದರೆ, ಅವಳ ಜೊತೆಗೆ ವರ್ಷ ಸಹ ಕುಳಿತು ಓದುತ್ತಿದ್ದದ್ದು ಆಶ್ಚರ್ಯ ಆಗಿತ್ತು. ವೈಷ್ಣವಿಗೆ ಎಕ್ಸಾಮ್ ಮುಗಿಸಿ ದಸರಾ ರಜೆ ಕೊಟ್ಟರೆ, ವರ್ಷಾಗೆ ದಸರಾ ರಜೆ ಮುಗಿದ ಮೇಲೆ ಎಕ್ಸಾಮ್ ಇತ್ತು. ತಂಗಿಗೆ ವೈಷ್ಣುನೇ ಹೇಳಿ ಕೊಡುತ್ತಿದ್ದಳು. ಅತ್ತೆಯ ಆರೈಕೆ ಜೊತೆಗೆ ಮಗಳು ವೈಷ್ಣು ಹಾಲು ತಂದು ಕೊಡುವುದು, ಮಾತ್ರೆ ಕೊಡುವುದು ನೋಡಿದ ವರ್ಷ ಕೂಡ ಅದನ್ನೇ ಅನುಸರಿಸುವುದು ನೋಡಿ ಸಂಗೀತಾಗೆ ಖುಷಿ ಆಗಿತ್ತು. ಆರೋಗ್ಯದಲ್ಲಿ ಸುಧಾರಣೆ ಕಂಡಿತ್ತು. ಕೆಲಸ ಮಾಡುತ್ತಲೇ ಗಮನಿಸುತ್ತಿದ್ದ ಅಭಯ್ಗೆ ವರ್ಷನ ಬದಲಾವಣೆ ಆಶ್ಚರ್ಯ ತಂದಿತ್ತು. ವೈಷ್ಣು ಜೊತೆಗೆ ದೇವರ ಮುಂದೆ ಶ್ಲೋಕ ಹೇಳುವುದು, ಒಬ್ಬರಿಗೊಬ್ಬರು ಅಕ್ಕ ತಂಗಿ ತುತ್ತಿಡುವುದು, ಕೆಲಸದಿಂದ ಬಂದಾಗ ವೈಷ್ಣು ತಂದೆಗೆ ನೀರು ತಂದು ಕೊಡುವುದನ್ನು ನೋಡಿ ತಾನು ಅಪ್ಪ ಬರ್ತಿದ್ದಂತೆ ನೀರು ಕೊಡಲು ಓಡುವುದು ಎಲ್ಲ ಆಶ್ಚರ್ಯ ಆಗಿತ್ತು. 15 ದಿನದ ರಜಾ ಮುಗಿದರೂ ತಾಯಿಯ ಆರೋಗ್ಯದ ಸಲುವಾಗಿ ಅಜ್ಜಿ ಜೊತೆಗೆ ವೈಷ್ಣು ಇದ್ದಳು. ಸ್ಕೂಲ್ ಹಾಳಾಗುತ್ತೆ, ಈಗಾಗಲೇ 15 ದಿನ ನವೋದಯ ಕ್ಲಾಸ್ ಕೂಡ ಹಾಳಾಗಿದೆ ಪುಟ್ಟ ಅಂದಾಗ, ನನ್ನ ಫ್ರೆಂಡ್ಗೆ ಹೇಳಿದೆನೆ ಅಮ್ಮ, ವಾಟ್ಸಾಪ್ಗೆ ನೋಟ್ಸ್ ಕಳಿಸ್ತಾರೆ, ಏನಾದರೂ ಡೌಟ್ ಇದ್ರೆ ಕ್ಲಾಸ್ಗೆ ಹೋದಮೇಲೆ ಸರ್ನ ಕೇಳ್ತೀನಿ ಅಂದಳು.
ವರ್ಷಾನ ಸ್ಕೂಲ್ ಪ್ರಾರಂಭ ಆಗಿ ವಾರದಲ್ಲಿ ಎಕ್ಸಾಮ್ ಮುಗಿಯಿತು. ಸಂಗೀತ ಆರೋಗ್ಯದಲ್ಲಿ ಪೂರ್ಣ ಹುಷಾರಾಗಿ ಆದ್ದರಿಂದ ವೈಷ್ಣು ಅತ್ತೆಯ ಜೊತೆಗೆ ಹೊರಟಾಗ ಸಂಗೀತಾಗೆ ಅಷ್ಟೇ ಅಲ್ಲದೆ ಅಭಯ್ನ ಹೃದಯ ಕೂಡ ಭಾರ ಆಗಿತ್ತು. ಚೆನ್ನಾಗಿ ಓದಿಕೋ ಎಂದು ಮಗಳ ತಲೆ ನೇವರಿಸಿ ಅವಳಿಗೆ ಉಡುಗೊರೆ ಕೊಟ್ಟನು. ಅಪ್ಪನ ಪ್ರೀತಿಯ ಮಾತು ಉಡುಗೊರೆ ನೋಡಿ ವೈಷ್ಣುಗೆ ಸಂತೋಷ ಆಯ್ತು. ಆಯ್ತು ಅಪ್ಪ, ಚೆನ್ನಾಗಿ ಓದುತ್ತೇನೆ ಎಂದು ಅಜ್ಜಿ ಜೊತೆಗೆ ಹೋದಾಗ ಮತ್ತೆ ಎಂದಿನಂತೆ ಒಂಟಿಯಾದ ಮಗಳು ವರ್ಷಾನ ಹಠಮಾರಿತನ ಶುರುವಾಯಿತು. ಅಪ್ಪ, ಅಕ್ಕ ಇಲ್ಲೇ ಇರಬೇಕು ಎಂದು ಹಠ ಹಿಡಿದಾಗ ಸಂಗೀತ ಕೋಪದಿಂದ ನಿಮ್ಮಪ್ಪನಿಗೆ ಇಲ್ಲದ ಪ್ರೀತಿ ನಿನಗೆಕೆ ಎಂದು ಗದರಿದ್ದು ಅಭಯ್ನ ಮನಸ್ಸಿಗೆ ನಾಟಿತ್ತು. ಅಭಯ್ನಲ್ಲಿ ಪಶ್ಚಾತ್ತಾಪದ ನೋವು ತುಂಬಿತು. ಆಗಾಗ ಮಗಳ ಜೊತೆಗೆ ಮಾತನಾಡುತ್ತಿದ್ದ. ಒಂದೆರಡು ಬಾರಿ ಊರಿಗೆ ಹೋಗಿದ್ದ. ಮೊದಲ ಸಲ ಮಗಳನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಇಷ್ಟ ಆಗಿದ್ದು ಕೊಡಿಸಿದ. ಅಪ್ಪನ ಜೊತೆ ಮಾತಾಡುತ್ತಾ ಬೈಕ್ನಲ್ಲಿ ಅಪ್ಪನ ತಬ್ಬಿಕೊಂಡು ಶಾಪಿಂಗ್ನಲ್ಲಿ ಅಪ್ಪನ ಕೈ ಹಿಡಿದು ನಡೆಯುತ್ತಿದ್ದ ವೈಷ್ಣುಗೆ ಅನಾಥ ಪ್ರಜ್ಞೆ ದೂರ ಆಗಿತು. ಟ್ಯೂಷನ್ಗೆ ಹೋದರೂ ಚೆನ್ನಾಗಿ ಓದಿ ಅಂಕ ತೆಗೆಯದ ಮಗಳು ಈ ಬಾರಿ ಒಳ್ಳೆಯ ಅಂಕ ತೆಗೆದದ್ದು ನೋಡಿ ಅಭಯ್ನ ಕಣ್ಣಲ್ಲಿ ನೀರು ತುಂಬಿದರೆ ಮಗನಲ್ಲಿಯ ಬದಲಾವಣೆ ಅತ್ತ ತಾಯಿ ಇತ್ತ ಗಂಡನಲ್ಲಿಯ ಬದಲಾವಣೆ ಪತ್ನಿ ಗುರುತಿಸಿದರು. ಅಭಯ್ ಯಾಕೆ ಮೌನವಾಗಿ ಇರ್ತೀರಾ ಅಂದಾಗ ಪತ್ನಿಯ ಮಡಿಲಲ್ಲಿ ಮಲಗಿ, ಸಂಗೀತ ನಿನ್ನ ಮಾತು ಕೇಳದೆ ತಪ್ಪು ಮಾಡಿದೆ, ವೈಷ್ಣು ವರ್ಷಾನಲ್ಲಿ ತಾರತಮ್ಯ ಮಾಡಿ ತಪ್ಪು ಮಾಡಿದೆ, ಈಗ ವೈಷ್ಣು ಬೇಕು ಅನ್ನಿಸ್ತಾ ಇದೆ, ಮಗಳು ಅಂತ ತಬ್ಬಿಕೊಂಡು ಮುದ್ದಾಡಬೇಕು ಅನ್ಸುತ್ತೆ, ಆದರೆ ವರ್ಷ ಹುಟ್ಟಿದ ಮೇಲೆ ಯಾವತ್ತೂ ನಾನು ಮಗಳು ಅಂತ ತಬ್ಬಿಕೊಂಡು ಮುದ್ದಾಡಲೇ ಇಲ್ಲ, ಈಗ ಬೆಳೆದ ಮಗಳನ್ನು ಹೇಗೆ ತಬ್ಬಿ ಮುದ್ದಿಸಲಿ, ಅದು ಅಲ್ಲದೆ ಅವಳಿಗೆ ಅಂದ ಮಾತು ಗಂಟಲಲ್ಲಿ ಉಳಿಯಿತು. ವೈಷ್ಣುಗೆ ಅನಾಥೆ ಎನ್ನುವ ಸತ್ಯ ಗೊತ್ತಿರುವುದು ಪತ್ನಿಗೆ ತಿಳಿದರೆ ಮುಂದಿನ ಪರಿಣಾಮ ಏನಾಗಬಹುದು ಎಂಬ ಅಳುಕು ಮನದಲ್ಲಿ ಮೂಡಿತು. ಅಭಯ್, ಮಕ್ಕಳು ಎಷ್ಟು ದೊಡ್ಡವರಾದರೂ ಮಕ್ಕಳೇ, ಯಾಕೆ ಹೀಗೆ ಅಂತೀರಾ, ಇನ್ನೇನು ಎಕ್ಸಾಮ್ ಮುಗಿದ ಮೇಲೆ ರಜಾ ಬಂದಾಗ ಕರೆದುಕೊಂಡು ಬನ್ನಿ, ಈ ವರ್ಷ ಆದರೂ ರಜೆಯಲ್ಲಿ ಮಗಳ ಜೊತೆ ಖುಷಿಯಿಂದ ಕಳೆಯಿರಿ, ಪ್ರತಿ ವರ್ಷ ಅವಳು ಬರಬಾರದು ಅಂತಾನೆ ಸಮ್ಮರ್ ಕ್ಯಾಂಪ, ಡಾನ್ಸ್ ಕ್ಲಾಸ್ಗೆ ಹಚ್ಚಿ ಏನೋ ಮಗಳ ಮೇಲೆ ದೊಡ್ಡದಾಗಿ ಪ್ರೀತಿ ಇರುವ ತರ ಮಾಡ್ತಾ ಇದ್ರಿ ಎಂದು ಕಣ್ಣೀರು ಹಾಕಿದ ಪತ್ನಿಯನ್ನು ತಬ್ಬಿಕೊಂಡು ನನ್ನ ಕ್ಷಮಿಸಿ ಬಿಡು ಸಂಗೀತ ಅಂದನು. ಈ ಸಲ ರಜೆಗೆ ಅಭಯ್ ಬಂದು ಕರೆದುಕೊಂಡು ಹೋಗಿದ್ದು ವೈಷ್ಣು ಹಾಗೂ ತಾಯಿಗೆ ಸಂತೋಷ ಆಯ್ತು. ರಜೆಯಲ್ಲಿ ಉತ್ತರ ಭಾರತದ ಪ್ರವಾಸ ಮಾಡಿದರು. ಇಬ್ಬರು ಮಕ್ಕಳ ಜೊತೆಗೆ ಯಾವ ತಾರತಮ್ಯ ತೊರದೇ ಇರುವ ಅಭಯ್ನ ನೋಡಿ ತಾಯಿ ಪತ್ನಿಗೆ ಖುಷಿ. ಮುಂದೆ ಮಗಳನ್ನು ಜೊತೆಗೆ ಇಟ್ಟುಕೊಂಡು ಓದಿಸಬೇಕು, ಅಮ್ಮನನ್ನು ಅವಳು ಬಿಟ್ಟಿರಲಾರದಷ್ಟು ಹಚ್ಚಿಕೊಂಡಿದ್ದಾಳೆ, ಮೊದಲು ಅಮ್ಮನನ್ನು ಒಪ್ಪಿಸಬೇಕೆಂದು ಕೊಂಡು ಅಭಯ್ ಕುಟುಂಬದ ಜೊತೆ ಪ್ರವಾಸ ಮುಗಿಸಿ ಮರಳಿದನು. ತಾಯಿಗೆ ವಿಷಯ ತಿಳಿಸಿದರು. ಗಂಡ ಕಟ್ಟಿಸಿದ ಮನೆ ಬಿಟ್ಟು ಹೇಗೆ ಬರಲಿ, ನನ್ನ ಬದುಕು ಇರೋದು ಆ ಮನೆಯಲ್ಲಿಯೇ, ಅದಕ್ಕೆ ಮಗ ಇದ್ದು ನಾನಲ್ಲಿ ಒಂಟಿಯಾಗಿ ಇರೋದು, ವೈಷ್ಣುನ ಕಳಿಸಿ ಕೊಡುವೆ ಅಂದಾಗ, ಇಷ್ಟು ವರ್ಷ ಅಪ್ಪ ಅಮ್ಮ ಆಗಿ ವೈಷ್ಣುನ ನೋಡಿಕೊಂಡ ಅಮ್ಮನಿಂದ ವೈಷ್ಣುನ ದೂರ ಮಾಡುವುದು ಅಭಯ್ಗೆ ಇಷ್ಟ ಆಗಲಿಲ್ಲ. ಕೊನೆಗೆ ತಾನೇ ಕುಟುಂಬ ಸಮೇತ ಅಲ್ಲಿಗೆ ಹೋಗಿ ತಾಯಿ ಜೊತೆಗೆ ಇರಲು ನಿರ್ಧರಿಸಿ ಅಲ್ಲಿಯೇ ತಮ್ಮ ಕಂಪನಿಯ ಹೊಸ ಬ್ರಾಂಚ್ ಆರಂಭಿಸುವ ನಿರ್ಧಾರ ಮಾಡಿದ.
ತಂದೆ ತಾಯಿ, ಅಜ್ಜಿಯ ನಡುವಿನ ವಿಚಾರ ತಿಳಿಯದ ವೈಷ್ಣುಗೆ ನವೋದಯ ರಿಸಲ್ಟ್ ಬಂದದ್ದು ಗುರುಗಳಿಂದ ತಿಳಿಯಿತು. ಖುಷಿಯಿಂದ ತಾಯಿಯ ಬಳಿ ಬಂದು, ಅಮ್ಮ ನಾನು ನವೋದಯದಲ್ಲಿ ಪಾಸಾಗಿದ್ದೇನೆ, ಇನ್ನೂ ನಾನು ಹಾಸ್ಟೆಲ್ನಲ್ಲಿ ಧಾರವಾಡದಲ್ಲಿ ಇರ್ತೀನಿ, ಪಾಪ ಅಜ್ಜಿ ಒಬ್ಬರೇ ಆಗ್ತಾರೆ ಅಂದಾಗ ವೈಷ್ಣು ನಾವೆಲ್ಲರೂ ಇನ್ಮೇಲೆ ಅಜ್ಜಿ ಮನೆಯಲ್ಲಿ ಇರುವ ನಿರ್ಧಾರ ಮಾಡಿದೆವೆ, ವರ್ಷಾಳನ್ನು ಅಲ್ಲಿಯೇ ಸ್ಕೂಲ್ಗೆ ಹಾಕಬೇಕು ಅಂತ ಅಪ್ಪ ಹೇಳಿದಾರೆ ಅಂದಾಗ ವೈಷ್ಣು ಕಣ್ಣಿಂದ ನೀರು ಜಾರಿತು. ಯಾಕೆ ಪುಟ್ಟ ಅಂದಾಗ ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ ಅಂದಾಗ ಅಭಯ್ ಬಂದು ಮಗಳನ್ನು ತಬ್ಬಿಕೊಂಡು, ಇಲ್ಲ ವೈಷ್ಣು ನಿನ್ನ ಧಾರವಾಡಕ್ಕೆ ಕಳಿಸಲ್ಲ, ನಮ್ಮ ಜೊತೆಗೆ ಇದ್ದು ಓದು, ನಿನ್ನಂಥ ಅದೃಷ್ಟ ದೇವತೆನ ದೂರ ಮಾಡಿ ಈಗ ಒಂದು ಬಾರಿ ತಪ್ಪು ಮಾಡಿದೆನೆ, ಮತ್ತೆ ಆ ತಪ್ಪು ಮಾಡಲ್ಲ ಅಂದು ಮಗಳನ್ನು ತಬ್ಬಿಕೊಂಡು ಮುದ್ದಿಸಿದನು. ಅಪ್ಪನ ಪ್ರೀತಿ ನೋಡಿ ನಿಜವಾಗ್ಲೂ ನನ್ನ ದೂರ ಕಳಿಸಲ್ವಾ ಅಪ್ಪ, ನನ್ನ ಮೇಲೆ ಕೋಪ ಇಲ್ವಾ, ನಾನಂದ್ರೆ ಇಷ್ಟಾನ ಅಂದ ಮಗಳನ್ನು ತಬ್ಬಿಕೊಂಡು, ಯಾವ ಕೋಪ ಇಲ್ಲ ಪುಟ್ಟ ಅಂದು ಮುದ್ದಿಸಿದಾಗ ಅಪ್ಪನನ್ನು ತಬ್ಬಿಕೊಂಡು ಅಳುತ್ತಾ, ಅಪ್ಪ ನಾನು ಅನಾಥೆ ಅಲ್ಲ ಅಲ್ವಾ ಅಂದದ್ದು ಅವನಿಗೆ ಮಾತ್ರ ಕೇಳಿತ್ತು. ಇಲ್ಲ ವೈಷ್ಣು ನೀನು ನನ್ನ ಮಗಳೇ ಕಂದ ನನ್ನ ಮಗಳೇ ಅಂದು ಕಣ್ಣೀರು ಹಾಕಿದ. ತಂದೆ ಮಗಳ ಆಲಿಂಗನ ನೋಡಿ ಸಂಗೀತ ಹಾಗೂ ತಾಯಿಯ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿತು. ಎಲ್ಲರಿಗೂ ಧನ್ಯವಾದಗಳು.